ಜಯಮ್ಮ, ಈ ಮನೆಗೆ ಕಣಿ ನಿನ್ ರಾಜನು ಆ ಊರ್ಮಿಳನು ಬಾಡಿಗೆಗಿರೋದು ನೋಡ್ದ, ಹೊಸ ಮನೆ ಬಾಡಿಗೆ ತಕೊಂಡಿದ್ದಾರೆ. ತಾಮ್ದ ಏನ್ ಮಾಡ್ತಾರೆ, ಬಿಟ್ಟಿ ದುಡ್ಡು ಸಿಕ್ಕೈತೆ ನನ್ ಗಂಡಂದು, ಅದಕ್ಕೆ ಅಡ್ವಾನ್ಸು ಎಲ್ಲನ ಕೊಟ್ಟೆವಳೆ. ಎಷ್ಟಾದ್ರೂ ಬಾಡಿಗೆ ಪರವಾಗಿಲ್ಲ ಅಂತ ಹೇಳಿ ಹೊಸ ಮನೆಗೆ ಬಂದೇವಳೆ. ಹಾ, ಯಾರ್ದ ದುಡ್ಡು ಎಲ್ಲ ಮುಂಜಾತ್ರೆ. ನನ್ ಕೈಗೆ ಏನಾನ ಸಿಕ್ಕದ್ರೆ ತಕೊಂಡು ಯಾತನ ಕತ್ತರಿಸ್ಬಿಡೋಣ ಅವಳನ್ನ ಅನ್ನಿಸ್ತೈತಿ. ಆದ್ರೆ ಏನ್ ಮಾಡೋದು, ಆ ಲೌಡಿ ಆಲೇನೆ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಬಂದವಳಂತೆ. ಏನಾನ ಹೆಚ್ಚು ಕಮ್ಮಿ ಆದ್ರೆ ಜಯಮ್ಮನು ಕೋದಂಡಪ್ಪನೇ ಕಾರಣ ಅಂತ. ಅದಕ್ಕೇನೆ ಹೊಲ ಕಚ್ಕೊಂಡು ಸುಮ್ಮನೆ ಇದ್ದೀನಿ. ಹಾ, ಆ ಲೌಡಿನ ಏನು ಮಾಡ್ದಂಗ್ ಬಿಟ್ಟಿದ್ದೀನಿ. ಈ ಜಗಳ ಗಂಟಿ ಜಯಮ್ಮ ಅಂತಂದ್ರೆ ನನ್ ಸುದ್ದಿಗೆ ಬಂದಾರ್ನ ಯಾರನ್ನು ಬಿಟ್ಟಿಲ್ಲ ನಾನು ನಮ್ಮೂರಾಗಿ. ಈ ಲೌಡಿ ನನಗೇನೆ ಇದ್ ಮಾಡ್ಬಿಟ್ಲಲ್ಲ ಸರಿಯಾಗಿ. ಹಾ, ಆ ಪಿಕ್ ಬಿಟ್ಲಲ್ಲ ನನ್ನ ಗಂಡನ್ ಬುಟ್ಟಿಗೆ ಹಾಕೊಂಡು. <laughs> ಅಲ್ಲ ಕಣೆ ಜಯಮ್ಮ, ಈ ಬುದ್ಧಿ ನಿನ್ಗೆ ಮೊದ್ಲೇ ಇದ್ದಿದ್ರೆ ಅದಕ್ಕೆ ಮತ್ತೀಗ ಬಸ್ ಫ್ರೀ ಅಂತ ಹೇಳಿ ವಾರಕ್ಕೂ ಹದಿನೈದು ದಿವಸಕ್ಕೂ ಅಲ್ಲಿ ಇಲ್ಲಿ ಸುತ್ತಾಡ್ತಿದ್ದೆ ಈ ವರ್ಷ ತರ್ಟಿನ. ಹಾ, ಅದಕ್ಕೆ ಮತ್ತೀಗ ನಿನ್ ಗಂಡಗೂ ಬೇಜಾರಾಗಿ ಹೇಳಿ ಹೇಳಿನ ಅವಳಿಂದ ಹೋಗ್ಯವನಿ. ಹಾ, ಏನ್ ಮಾಡಕ್ಕಾಗುತ್ತೆ ಬಿಡು, ನೀನು ಮೊದ್ಲೇ ಎಚ್ಚೆತ್ಕೋಬೇಕಾಗಿತ್ತು. ಎಲ್ಲ ಹಿಂಗೆಲ್ಲ ಆದ್ಮೇಲೆ ಇವಾಗ ಪಶ್ಚಾತ್ತಾಪ ಪಟ್ರೆ ಏನ್ ಪ್ರಯೋಜನ ಹೇಳು? ಹ್ಞೂ ಕಣೆ ಜಯಮ್ಮ, ಭಾಗ್ಯಮ್ಮ ಹೇಳ್ತಾ ಇರೋದು ಸರಿಯಾಗಿ ಐತಿ. ನೀನ್ ನೆಟ್ಟಗಿದ್ದಿದ್ರೆ ನಿನ್ ಗಂಡ ಯಾಕೆ ಅವಳಿಂದ ಹೋಗ್ತಿದ್ದ? ಹಾ, ಸುಮ್ನಿರ್ತೀರ ಬಾಯಿ ಮುಚ್ಕೊಂಡು? ಏನೋ ಹೋಗ್ತೀವಮ್ಮ ನೋಡಕ್ಕೆ, ಏನು ಓದಾಡ್ಕೆನೆ ಅತ್ಲಾಗೆ ಹೋಗ್ಬಿಡ್ತೀವಾ? ಹೋಗ್ ಬರ್ತಿದ್ದೆ ತಾನೇ ನಾನು. ಹಾ, ಹಂಗಂತ ಹೇಳಿ ಇನ್ನೊಬ್ಳಿಂದ ಹೋಗ ಅಂತ ಹೇಳಕ್ಕಾಗುತ್ತಾ? ನೀವು ಎಲ್ಗಾನ ಹೋಗ್ತೀರಮ್ಮ ಊರಿಗೆ ಟ್ರಿಪ್ಗೆ ಅದಕ್ಕೆ ಇದಕ್ಕೆ ಅಂತಾನ. ಹಂಗೇನೆ ನನ್ ಗಂಡ ಮಾಡ್ದಂಗೆ ನಿನ್ ಗಂಡನೂ ಹೋಗಿ ಯಾರಿಂದ ನಾನು ಹೋಗಿ ಅವ್ರೆ. ಹಾ, ಅಲ್ಲ ನಿನ್ನಂಗ್ ನಾವೇನು ವಾರಕ್ಕೂ ಹದಿನೈದು ದಿವ್ಸಕ್ಕೂ ಹೋಗ್ತಾ ಇರ್ಲಿಲ್ಲ ಹೇಳು. ಹಾ, ನೀನು ಒಂದಿಟ್ಟು ಅತಿಯಾಗೇನೆ ಆಡ್ತಿದ್ದೆ ಅವಾಗ. ಹಾ, ಫ್ರೀ ಐತೆ ಫ್ರೀ ಐತೆ ಅಂತಾನೆ, ಎಷ್ಟೋ ಫ್ರೀ ಅಂತ ಹೇಳಿ ವಾರಕ್ಕೂ ಒಂದ್ಸಲ ಹದಿನೈದು ದಿವ್ಸಕ್ಕೊಂದ್ಸಲ ಟ್ರಿಪ್ ಹೋಗ್ತಾ ಇದ್ರಿ ಗಂಡಸ್ರಿಗೂ ಬೇಜಾರಾಗುತ್ತೆ ಪಾಪ, ಅಡುಗೆ ಮಾಡ್ಕೊಂಡು ತಿನ್ಬಾಕುನು. ಹಾ, ಬಿಡೆ ಜಯಮ್ಮ, ಈಗ ಸಿಟ್ ಮಾಡ್ಕೊಂಡ್ರೆ ನಮ್ಮ ಮೇಲೆ ಸಿಟ್ ಮಾಡ್ಕೆ ಏನ್ ಪ್ರಯೋಜನ ಹೇಳು? ಹಾ ಹಾ ನಡಿ, ಹಾ ಹತ್ರಕ್ಕೆ ಮಾತಾಡ್ಸಿವಂತೆ ನಿನ್ ರಾಜನ್ನೂ ಊರ್ಮಿಳನ್ನೂ. ಏ ಭಾಗ್ಯಮ್ಮ, ಮಾತ್ ಮಾತಿಗೂ ನಿನ್ ರಾಜ ನಿನ್ ರಾಜ ಅಂತ ಹೇಳ್ಬೇಡ ನೀನು. ಹಾ, ನಾನೇನು ಅವನ್ನ ಲವ್ ಮಾಡ್ತಿರ್ಲಿಲ್ಲ, ಸುಮ್ಮನೆ ನನ್ನ ಗಂಡಗುನು ಆ ಊರ್ಮಿಗುನು ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನಾಟಕ ಮಾಡಿದ್ದು ಅಷ್ಟೇನೆ. ಅದ್ ಗೊತ್ತಿದ್ದು ಗೊತ್ತಿದ್ದು ನಿನ್ ರಾಜ ಅಂತೀಯಲ್ಲೇ. ಹಾ, ಅವನು ಆಗ ಅವಳ ಇದ್ದಾಳಲ್ಲ ಅವಳ ನನ್ ಸೌತಿ ಊರ್ಮಿಳ, ಅವಳ ಗಂಡ ಇವಾಗ. ಹಾ, ಅಯ್ಯೋ ಬಿಡೆ ತಾಯಿ, ಇಷ್ಟಿನ ನೀನು ಹಾ ನನ್ ರಾಜ ನನ್ ರಾಜ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ನನಗೂ ಅದೇ ಬಾಯಿಗೆ ಬಂತು, ಅದಕ್ಕೆ ಹಂಗೊಂದೆ. ಹಾ ಬಿಡು, ನೀನು ಅದಕ್ಕೆ ಯಾಕೆ ನನ್ ಮೇಲೆ ರೇಗ್ತೀಯ? ಹಾ, ಅಲ್ಲ ಯಾರ ಮೇಲೆ ಇರೋ ಸಿಟ್ನ ನನ್ ಮೇಲೆ ತೋರ್ಸಕ್ ಬರ್ಬೇಡ. ಆಗೋ ಬಂದು ನೋಡು ನಿನ್ ಗಂಡನ್ ರಾಣಿ ಊರ್ಮಿಳ. ಹಾ, ಅವಳ ಮೇಲೆ ತೋರ್ಸು ನಿನ್ ಪ್ರತಾಪ ಏನಿದ್ರು, ನಮ್ಮ ಮೇಲೆ ಯಾಕೆ ಬತ್ತೀಯ? ಹಾ ಊರ್ಮಿಳ ಊರ್ಮಿಳ, ನಿಮ್ಮ ಅಕ್ಕ ಬಂದವಳು ನೋಡಮ್ಮ. ಅಕ್ಕ ಯಾವಾಗ ಬಂದ್ರಿ? ಹೋ, ನಾನ್ ನೋಡ್ಕೊಂಡು ಹೋಗಕ್ ಬಂದ್ರ ನನ್ನ ಮತ್ತೆ ರಾಜನು ಎಲ್ಲಿದ್ದಾರೆ ಅಂತನಾ? ಓ ನಾ ನಮ್ಮಮ್ಮನ ಹೊಟ್ಟೆಗೆ ಹುಟ್ಟೆವಳು ನೋಡಿ ಇವಳು. ಹಾ, ಅದಕ್ಕೆ ನನ್ನ ತಂಗಿ ಹೆಂಗ ಇದ್ದಾಳೆ, ಯಾ ಯಾ- ಎಂತ ಮನೆಯಾಗ ಇದ್ದಾಳೆ ಅಂತ ನಾನು ನೋಡ್ಕೊಂಡು ಹೋಗಕ್ ಬರ್ತೀನಿ. ಮಾತಾಡೋದ್ ನೋಡು, ಮಳ್ಳಿ ಮಳ್ಳಿ ಮಂಚಕ್ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅನ್ಲಂತೆ. ಹಿಂಗ್ ನಾಟಕ ಮಾಡ್ಬೇಡ ಕಣೆ. ಹಾ, ಅಲ್ಲ ನನ್ನ ಗಂಡನ್ ತಗೆ ಮೋಸ ಮಾಡ್ಬಿಟ್ಟು ದುಡ್ಡು ಕಿತ್ಕೊಂಡು ಮೆರಿತಾ ಇದ್ಯಾ ಹೊಸ ಮನೆಗೆ ಬಾಡ್ಗಿಗ್ ಬಂದು? ಹಾ, ಅಲ್ಲ ಕಣೆ, ನಿನಗೆ ಈ ಊರಾಗೆ ಇರ್ಬೇಕೇನೆ? ಹೋಗೆ ಎತ್ತನ ಹಾಳಾಗ್ ಹೋಗೆ ಎಲ್ಲನ ಬೆಂಗಳೂರು ಕಡೆಗೆ ಹೋಗಿ ಸೇರ್ಕೊಳ್ರೆ. ಇಲ್ಲಿ ಯಾಕೆ ಸೇರ್ಕೊಂಡು ನನ್ನ ಹೊಟ್ಟೆ ಉರಿಸ್ತೀರಾ? ಹಾ, ಇಲ್ಲಿ ಯಾಕ್ರೆ ಬಂದಿದ್ದೀರಾ ನೀವಿಬ್ರುನು? ಅಯ್ಯೋ, ಈ ಊರು ಅಂದ್ರೆ ತುಂಬಾ ಇಷ್ಟ ನಮಗೆ. ನನಗೂ ರಾಜ್ಗೂ ಅಷ್ಟೇನೆ. ಅದಕ್ಕೆ ಹಳ್ಳಿ ವಾತಾವರಣದಲ್ಲಿದ್ರೆ ಚೆನ್ನಾಗಿರುತ್ತೆ ಅಂತನ. ನಮ್ ನನ್ನ ಮಗುನೂ ಅಷ್ಟೇನೆ, ಹಳ್ಳಿಲೇ ಬೆಳೆದ್ರೆ ಚೆನ್ನಾಗಿರುತ್ತೆ ಅಂತನ ನಾನು ಇಲ್ಲೇ ಇದ್ದೀನಿ ಅಕ್ಕ. ಅದು ಅಲ್ದೇನೆ ನನ್ನ ಹೊಟ್ಟೆಲ್ ಬೆಳೀತಾ ಇರೋದು ನಿಮ್ ಗಂಡ ಕೋದಂಡವ್ರ ಮಗು ತಾನೆ, ಅದಕ್ಕೆ ಇಲ್ಲೇ ಇರೋಣ ಅಂತನ. ಇದೇನೆ ಜಯಮ್ಮ, ಅಲ್ಲ ಇನ್ನೊಬ್ಬನ್ ಕಟ್ಕೊಂಡ್ರು ಇನ್ನ ನಿನ್ ಗಂಡನ್ ಬಿಡಂಗ್ ಕಾಣ್ತಿಲ್ಲ ಇವಳು ಊರ್ಮಿಳಾ. ಹೇ ಊರ್ಮಿಳಾ, ನೀನೀಗ ಮದ್ವೆ ಆಗಿದ್ಯಾ, ಈಗ ಜಯಮ್ಮನ್ ಗಂಡನ್ ವಿಷಯಕ್ಕೆ ಬರಕ್ ಹೋಗ್ಬೇಡ. ಅ- ಅಯ್ಯೋ, ಮದ್ವೆ ಆಗ್ಬಿಟ್ರೆ ಅದು ಅವ್ರ ಯಜಮಾನ್ರದೇ ಅಲ್ವಾ ಮಗು, ಅದಕ್ಕೆ ಆ ಥರ ಹೇಳ್ದೆ ಬಿಡು. ಹಂಗಂತ ಹೇಳಿ ನಾನೇನು ನಾನು ಮಗುನ ಎತ್ಬಿಟ್ಟು ನಿಮ್ ಕೈಗೇನ್ ಕೊಡಲ್ಲ, ಸಾಕ್ರಿ ಅಂತ ಹೇಳಿ ನನ್ ಮಗುನ ನಾನೇ ಸಾಕ್ತೀನಿ. ಹಾ, ರಾಜ್ ಹೇಳಿದಾರೆ ನಾವೇ ಸಾಕನ, ಯಾರಿಗೂ ಕೊಡೋದ್ ಬೇಡ ಅಂತಾನ. ಹಾ ಜಯಮ್ಮ, ಬದಿಕೆಂಡೆ, ಏನಾದ್ರೂನು ನಿನ್ ಗಂಡನ್ ಮಗು ಅಂತ ಹೇಳಿ ನಿಮ್ಮನೆಗೆ ತಂದು ಬಿಡ್ತೀನಿ ಅಂದಿದ್ರೆ ಏನ್ ಮಾಡ್ಬೇಕಾಗಿತ್ತು ನೀನು? <laughs> ಏಯ್ ಹ್ಮ್, ಭಾಗ್ಯಮ್ಮ, ಬಾಯಿ ಮುಚ್ಕೊಂಡು ನಿಂತ್ಕ. ಅವಳ ತಲೆಗೆ ಬರ್ದೇ ಇರೋ ಐಡಿಯಾಗಳನ್ನೆಲ್ಲ ನಾನು ನೀನೇನೆ ಹೇಳ್ಕೊಡ್ಬೇಡ. ಹ್ಮ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ. ಅರೆ ಊರ್ಮಿಳಾ, ನಿಮ್ದು ಹೊಸ ಬಟ್ಟೆಗೆ ಬೇಕು ಅಂತ ಹೇಳ್ತಾ ಇದ್ರಲ್ಲ ನಮ್ದು ಯಜಮಾನ್ರು ನೈಟಿ, ಸೀರೆ, ಲಂಗ, ಚೂಡಿದಾರ್ ಎಲ್ಲ ತಂದಿದ್ದಾರೆ. ಬೇಕು ಅಂದ್ರೆ ನಮ್ದು ಮನೆ ಹತ್ರ ಬಾ, ಎಲ್ಲ ತೋರಿಸ್ತೀನಿ. ನಿಮ್ದಕ್ಕೆ ಯಾವ್ದ್ ಬೇಕೋ ಅದು ಎಲ್ಲ ತಗೊಂಡ್ ಬರೀವಂತೆ. ಹಾ, ಜೆಂಟ್ಸ್ ಬಟ್ಟೆ ಮತ್ತೆ ಲೇಡೀಸ್ ಬಟ್ಟೆ ಎಲ್ಲ ತರದ್ದು ಸಿಗುತ್ತೆ ನಮ್ಮ ಮನೇಲಿ. ನಮ್ದು ಯಜಮಾನ್ರು ಬಟ್ಟೆ ವ್ಯಾಪಾರಕ್ಕೆ ಮಾಡ್ತಾರೆ. ಹೌದಾ ಬಾನು ಅವ್ರೆ? ಹಾ ಸರಿ ಬರ್ತೀನಿ. ಹಾ, ಎಷ್ಟೊತ್ತಿಗೆ ಬರ್ಲಿ? ನಿಮ್ಮ ಯಜಮಾನ್ರು ಇರ್ತಾರ ಈಗ ಬಂದ್ರೆ? ಹ್ಞೂ ಊರ್ಮಿಳಾ, ಇನ್ನು ಅರ್ಧ ಗಂಟೆ ಬಿಟ್ಟು ಬಂದ್ಬಿಡು. ನಮ್ದು ಯಜಮಾನ್ರು ಇಲ್ಲೇ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಟೀ ಅಂಗಡಿ ಹತ್ರ ಎಲ್ಲ ಇರ್ತಾರೆ. ಒಂದ್ ಅರ್ಧ ಗಂಟೆ ಬಿಟ್ಟು ಬರ್ತೀನಿ, ಹೇಳ್ಬಾ ಹೋಗು ಅಂತ ಹೇಳಿದ್ರು. ಹಾ, ಬರ್ತೀಯ ತಾನೇ ಬಟ್ಟೆ ತಗೊಳ್ಳಿಕ್ಕೆ? ಹ್ಞೂ ಬರ್ತೀನಕ್ಕ, ಬರ್ತೀನಿ, ಈಗಲೇ ಬರ್ತೀನಿ. ಹಾ, ರಾಜು ಒಳಗಡೆ ಇದ್ದಾರೆ, ಅವ್ರಿಗೆ ಹೇಳ್ಬಿಟ್ಟು ದುಡ್ಡು ತಗೊಂಡು ಬರ್ತೀನಿ. ಎಲ್ಲ ಬಕೆಟ್ ಬಾನು ನೋಡ್ದ? ಅಲ್ಲ, ಇಷ್ಟ ದಿನ ನಾನು ಕಡೆಗೆ ಮಾತಾಡ್ತಿದ್ದಳು ಆಲೇನಿ ವ್ಯಾಪಾರ ಆಗುತ್ತೆ ಅಂತ ಹೇಳಿ ಬಟ್ಟೆ ತೋರಿಸ್ತೀನಿ ಬಾ ಅಂತ ಕರಿಯಕ್ ಬಂದಾಳು ಇವಳನ್ನ ಮಿಟಗ್ಲಾಡಿನ. ಏಯ್ ಬಾನು, ನಿನಗೆ ನಿಟ್ಗಿಟ್ಟೈತೋ ಇಲ್ವೋ? ಇವಳಿಗೆ ಯಾಕೆ ಬಟ್ಟೆ ಕೊಡ್ತೀಯ ನೀನು? ಅಯ್ಯೋ, ದುಡ್ಡು ಕೊಡ್ತೀನಿ, ಅವ್ರು ಬಟ್ಟೆ ಕೊಡ್ತಾರೆ, ಅವ್ರು ವ್ಯಾಪಾರ ಮಾಡ್ತಾ ಇರೋದು, ಅದಕ್ಕೆ ನಿಮ್ಮ ಅಪ್ಪಣೆ ಕೇಳ್ಕೋಬೇಕಾ ಬಟ್ಟೆ ಕೊಡೋಣ ಬೇಡವಾ ಅಂತ ಹೇಳಿ? ಯಾರಿಗಾದ್ರೂ ಆಯ್ತು, ದುಡ್ಡು ಕೊಟ್ರೆ ಎಲ್ಲಾರ್ಗೂ ಕೊಡ್ತಾರೆ, ನೀವ್ಯಾಕೆ ಬೇಡ ಅಂತಿದ್ದೀರಾ? ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ. ಓಹೋ, ಏನು ಇವಳು ಕಷ್ಟಪಟ್ಟು ದುಡ್ಡು ಇಲ್ದು ಅಮ್ಮಂಗೆ ಖರ್ಚು ಮಾಡ್ತಾಳಂತೆ ಖರ್ಚ. ಹಾ, ಅದು ನಮ್ ದುಡ್ಡು ಕಣಿ. ನೀನು ಸ್ವಂತವಾಗಿ ದುಡ್ಡು ದುಡ್ದು ಎಷ್ಟಾದ್ರೂ ಬಟ್ಟೆ ತಕ, ಏನಾದ್ರೂ ತಕ, ನಾವ್ ಕೇಳಲ್ಲ, ನಮ್ ದುಡ್ಡ ನಮಗ್ ಕೊಟ್ಬಿಡು ಅಷ್ಟೇನೆ. ಹಾ, ಏ ಬಾನು, ಇವಳಿಗೆ ಬಟ್ಟೆ ತೋರ್ಸ್ಕಿರ್ಸಿಯ ನೀನು. ಹಾ ಹಲೋ, ಏನ್ರಿ ಏನ್ ಈ ತರ ರೌಡಿಸಮ್ ಮಾಡ್ತಾ ಇದ್ದೀರಾ? ಬಂದಿಲ್ಲ ಎದುರಿಸ್ತಾ ಇದ್ದೀರಾ ನಮಗೆ? ಹಾ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಗೊತ್ತಲ್ಲ, ನಮ್ ವಿಷಯಕ್ಕೆ ಏನಾದ್ರು ಬಂದ್ರೆ ಒದ್ದು ಒಳಗಾಗ್ಬಿಡ್ತಾರೆ. ಸುಮ್ನೆ ಹೋಗ್ರಿ, ಮನೆ ಹತ್ರ ಬಂದು ಗಲಾಟೆ ಮಾಡ್ಬೇಡ್ರಿ. ಹಾ, ಬಂದಿದ್ದೀರಾ ಒಳಗ್ ಬಂದು ಒಂದ್ ಲೋಟ ಟೀ ಕುಡ್ದು ಹೋಗ್ತಾ ಇರ್ಬೇಕು ಅಷ್ಟೇನೆ. ಹಾ, ಹೆಚ್ಚಾಗಿ ಮಾತಾಡಂಗಿಲ್ಲ. ಎಲ್ಲ ಯೋಳ ಪೊಲೀಸು ಪೊಲೀಸು ಅಂತೇಳಿ ಎದುರಿಸ್ತೀನಿ, ಅದೇನ್ ಮಾಡ್ತಾರೋ ನೋಡ್ತೀನಿ. ಹಾ, ನಾನು ಮುಂದೆನೆ ಮೆರಿತೀನಿ. ನಮ್ ದುಡ್ಡು ತಕೊಂಡು ನೀನ್ ಬಿಡಲ್ಲ ಕಣೆ, ಇವತ್ತು ಬಿಡಲ್ಲ ಕಣೆ. ಹಲೋ, ಏನ್ ಮಾಡ್ತೀರಾ ನೀವು? ಹಾ, ಏನು ಮಾಡಕ್ಕಾಗಲ್ಲ. ಏನು ಮಾಡಕ್ಕಾಗಲ್ವಾ? ಮಾಡ್ ತೋರಿಸ್ತೀನಿ ನೋಡಿ ಇವಾಗ. ಜಗಳ ಗಂಟಿ ಜಯಮ್ಮ ಅಂತಂದ್ರೆ ಸುಮ್ನೆ ಅನ್ಕೊಂಡ್ಬಿಟ್ಟಿದ್ಯೇನು? ನನ್ ಸುದ್ದಿಗ್ ಬಂದ ನಾನ್ ಯಾರನ್ನೂ ಸುಮ್ನೆ ಬಿಟ್ಟಾಳಲ್ಲ. ಹಾ ಬಿಡೆ ಬಿಡೆ, ಏಯ್ ಜಯ್ಯಿ ಜಯ್ಯಿ ಗುಯ್ಯಿ ಬಿಡ್ತೀಯ ಇಲ್ವೇ? ಪೊಲೀಸ್ನರ್ ಬಂದು ಯಾಕಣ ಹೋಗ್ತಾರೆ, ಹೋಗಿ ಹೇಳ್ ಬರ್ಬೇಕಾ ಪೊಲೀಸ್ನರ್ಗೆ? ಬಂದು ನನ್ನ ಹಿಂಗೆ ಒದಿತಾ ಇದ್ದಾಳೆ ಮಂತಕ್ ಬಂದು ಅಂತನ. ತೆಗೆ ತೆಗೆ ಕೈನ ನನ್ನ ಯಾಕೆ ಕೂದ್ಲು ಹಿಡ್ಕೊಂಡು ಬಗ್ಗಿಸ್ತಾ ಇದ್ಯಾ? ಹಾ, ತೆಗೆ ಬಿಡೆ, ಕೂದ್ಲು ಉರಿತವೆ. ಉರಿಲಿ ಕಣೆ ಉರಿಲಿ. ಹಾ, ನನ್ನ ಹೊಟ್ಟೆ ಉರಿಸ್ತೀಯ ಈ ಊರಕ್ಕೆ ಬಂದು ಸೇರ್ಕೊಂಡು. ಹಾ, ನಾನು ಹೇಳ್ತೀನಿ ಪೊಲೀಸ್ನವರು ಬರ್ಲಿ. ಹಾ, ಹಿಂಗೆ ಮೋಸ ಮಾಡಿದಾಳೆ, ನಮ್ಮ ಹೊಲನೆಲ್ಲ ಮೋಸ ಮಾಡಿ ಕಿತ್ಕೊಂಡಿದ್ದಾಳೆ, ನನ್ನ ಗಂಡನ್ ತಗೊಂಡು ಕಿತ್ಕೊಂಡಿದ್ದಾಳೆ ದುಡ್ಡ, ಅದನ್ನೆಲ್ಲ ಕೊಡಿಸ್ರಿ, ನಾನು ಇವಳು ತಂಟಿಗೆ ಬರಲ್ಲ ಅಂತ ನಾನು ಹೇಳ್ತೀನಿ. ಹಾ, ಓಹೋ, ಪೊಲೀಸು ಪೊಲೀಸು ಅಂತ ಎದ್ರಸಕ್ ಬರ್ತಾಳೆ, ಎದ್ರಿಕೆಂಬಿಡ್ತಾರೆ ಅನ್ಕೊಂಡಿದ್ದಾಳೆ. ಹಾ, ಅಯ್ಯೋ ಬಿಡೆ ಬಿಡೆ, ಅಯ್ಯೋ ದೇವ್ರೆ, ರಾಕ್ಷಸಿ ಏನೇ ಇದು ಬಿಗ್ಗೆ ಗಿಡ್ಕೊಂಡಿದ್ಯಲ್ಲ ಕೂದ್ಲನ, ಬಿಡೆ. ಅಯ್ಯೋ ರಾಜ್ ರಾಜ್ ಬನ್ನಿ ರಾಜ್, ಈ ಜಯಮ್ಮ ನನ್ನ ಹಿಡ್ಕೊಂಡು ಹೊಡಿತಾ ಇದ್ದಾಳೆ, ದಯವಿಟ್ಟು ಬನ್ನಿ ರಾಜ್, ಎಲ್ಲಿದ್ದೀರಾ ರಾಜ್? ಅಯ್ಯೋ ಜೈಂದ ಅಕ್ಕ, ಈ ತರ ಹೊಡಿತಾರ ಹೇಗಾದ್ರು? ಬಿಟ್ಬಿಡಿ ಅವ್ರಿಗೆ ಹೋಗ್ಲಿ. ಏನೋ ಪಾಪ ಜೀವನಾಗೆ ಮಾಡ್ತಾ ಇದಾರೆ ರಾಜ್ ಮತ್ತೆ ಅವರು ಮದ್ವೆಗೆ ಆಗಿ. ಹಾ, ನಿಮ್ದು ಗಂಡಾಗೆ ಬುದ್ಧಿ ಇರ್ಬೇಕಾಗಿತ್ತು ಇವಳ್ದು ಹೆಸರಿಗೆ. ಹಾ, ನಿಮ್ದು ಹೊಲ ಎಲ್ಲ ಬರಿಬೇಕಾದ್ರೆ ನಿಮ್ದು ಗಂಡಾಗೆ ಕೇಳಿ ಹೋಗಿ. ಇವ್ರನ್ನೂ ಪಾಪ ಯಾಕೆ ಹೊಡಿತೀರಾ? ನಮ್ದು ಬಟ್ಟೆ ತೋರಿಸ್ಲಿಕ್ಕೆ ಕರೀಲಿಕ್ಕೆ ಬಂದಿದೀವಿ ಬಿಡಿ ಜೈಂದ ಅಕ್ಕ, ನಮ್ದು ವ್ಯಾಪಾರ ಮಾಡೋದನ್ನ ಕೆಡಿಸ್ಬೇಡಿ. ಏ ಬಾನು, ಬಾಯಿ ಮುಚ್ಕೊಂಡು ಹೋದ್ರೆ ಸರಿ ನೋಡು, ಏನು ಇಲ್ಲ ಇವಳ ಜೊತೆಗೆ ನಿನ್ಗೂನು ನಾಲ್ಕು ಬಾರಿಸ್ಬಿಡ್ತೀನಿ. ಹಾ, ವ್ಯಾಪಾರ ಅಂತೆ ವ್ಯಾಪಾರ, ಇವಳೇ ಬೇಕೇನೆ ನಿನಗೆ ವ್ಯಾಪಾರ ಮಾಡಕ್ಕೆ? ಮಸ್ತಾಗ ಇದ್ದಾರೆ ಇನ್ನ ತಾಂತಾರೆ ಬಟ್ಟೆನ, ಹೋಗು. ಹಾ, ಇವಳಿಂದಾನೆ ನೀನೇನು ಉದ್ಧಾರ ಆಗ್ಬೇಕಾಗಿಲ್ಲ. ಈ ಮಿಟುಕ್ಲಾಡಿ ದುಡ್ಡು ತಕೊಂಡು ನೀನ್ ಯಾವ ಇದಕ್ಕೆ ಹೋಗ್ತೀಯ ಹೋಗು. ಇವಳೇನು ಸ್ವಂತ ದುಡ್ದಿರೋ ದುಡ್ಡಲ್ಲ ಅದು, ನನ್ ದುಡ್ಡು, ನಾನ್ ಖರ್ಚು ಮಾಡಕ್ ಬಿಡಲ್ಲ ನಾನು. ಹಾ,
ಅಯ್ಯೋ ಅಯ್ಯೋ ಜಯ ಅವರೇ, ಇದೇನಿದು? ನನ್ನ ಹೆಂಡತಿಗೆ ಯಾಕೆ ಈ ಥರ ಹೊಡಿತಾ ಇದ್ದೀರಲ್ಲ? ಅವಳೇನ್ ಮಾಡಿದ್ಲು? ಕೈ ಬಿಡಿ, ಕೈ ಬಿಡಿ, ಈ ಥರ ಎಲ್ಲ ಹೊಡೆಯೋದು ತಪ್ಪು.
ಎಂಟಿ ಅಂತ ಎಂಟಿ, ಇವಳಂತ ಹೆಂಡತಿ ಇರದಿದ್ರೆಷ್ಟು ಸತ್ರೆಷ್ಟು. ಸುಮ್ನಿರೋ ರಾಜ, ನಿನಗೆ ಇವಳಿಗಿಂತ ಅಪ್ಪನಂತ ಹೆಂಡತಿ ಸಿಗ್ತಾಳೆ. ಏನ್ ಸಿಕ್ಕಿಲ್ಲ ಅಂತ ಹೇಳಿ ಸಿಕ್ ಸಿಕ್ಕಿದಾರ್ನೆಲ್ಲ ನಮ್ಮ ಮದ್ವೆ ಆಗ ಆಗಿದ್ರೆ ಇವಳ ನಿನ್ನ ಬೀದಿಗೆ ತಂದು ಬಿಡ್ತಾಳೆ. ಹಾ, ನನ್ ಗಂಡಂತಾಗೆ ಎಲ್ಲ ಕಿತ್ಕೊಂಡು ಇವಾಗ ಮೋಸ ಮಾಡಿ ನೀನ್ ಕಟ್ಕೊಂಡವಳಲ್ಲ, ನಿನಗೂ ಒಂದಲ್ಲ ಒಂದ್ ದಿವಸ ಕೈ ಕೊಟ್ಟು ಇನ್ನೊಬ್ಬನ ಜೊತೆಗೆ ಓಡಾಕ್ತಾಳೆ. ಸುಮ್ನಿರು. ಹಾ, ಇವಳ ಜೊತೆ ನೀನು ಸಂಸಾರ ಮಾಡಿದ್ರೆ ನೀನು ಉದ್ಧಾರ ಆಗಲ್ಲ, ಹಾ, ಹಾಳಾಗೋಗ್ತೀಯ. ಏ ಬಿಡ್ತೀಯ ಇಲ್ವೇ? ಹಾ, ನಾನುಂಟು ನನ್ ಗಂಡ ಉಂಟು, ನೀನೇನೆ ಅದನ್ನ ಹೇಳೋದು? ನಾನ್ ಯಾಕೆ ಮೋಸ ಮಾಡೋಣ ನನ್ನ ಗಂಡಗೆ? ನಿನ್ ಗಂಡನೇ ನನಗೆ ಮೋಸ ಮಾಡಿರೋದು. ಹಾ, ಮದ್ವೆ ಆಗ್ತೀನಿ, ನನ್ ಆಸ್ತಿ ಐತೆ ಇಷ್ಟೈತೆ ಅಷ್ಟೈತೆ ಅಂತ ಹೇಳಿ. ಹಾ, ಅವನೇ ಆಸ್ತಿ ಬರ್ಕೊಟ್ಟಿರೋದು. ಹೋಗಿ ನಿನ್ ಗಂಡನ್ ವಿಚಾರಿಸೋಗು, ನನ್ನ ಹಿಡ್ಕೊಂಡು ಹೋಗ್ಯಕ್ ಬರ್ತಾ ಇದೆಯಲ್ಲ. ರಾಜ್ ಬಿಡಿಸಿ ರಾಜ್, ನನ್ ಕೂದಲು ತುಂಬಾ ಉರಿತೈತೆ.
ಜಯ ಅವರೇ, ಜಯ ಅವರೇ, ಹಿಂಗೆಲ್ಲ ಹೊಡೆಯೋದು ತಪ್ಪು, ಕೈ ಬಿಡಿ, ಕೈ ಬಿಡಿ.
ಏಯ್, ನೀನು ಮುಚ್ಕೊಂಡು ನನ್ ದುಡ್ಡು ನಮ್ ದುಡ್ಡು ನಮ್ದು ಗದ್ದೆ ಎರಡೂನು ಬಿಟ್ಕೊಟ್ ಬಿಡ್ಬೇಕು. ಅಲ್ಲೇ ತಕ ನಾನು ಸುಮ್ಮನೆ ಬಿಡಲ್ಲ ನಿನ್ನ. ಹಾ, ನಿನಗೆ ಕಾಟ ಕೊಟ್ಟೆ ಕೊಡ್ತೀನಿ. ಅಲ್ಲ, ಹೊಲ ಬರಿಸ್ಕೊಂಡಿರೋದು ದುಡ್ಡು ಕಿತ್ಕೊಂಡಿರೋದು ಅಲ್ದೇನೆ ಬಂದು ನಮ್ಮೂರಾಗೆ ಸೇರ್ಕೊಂಡು ನನಗೆ ಹೊಟ್ಟೆ ಉರ್ಸ್ಕೊಂಡು ಓಡಾಡ್ತೀಯೇನೆ? ಹಾ, ನಾನ್ ಬಿಡಲ್ಲ ಇದಕ್ಕೆಲ್ಲನ. ಹಾ, ಈ ಜಗಳ ಗಂಟಿ ಜಯ್ಯಮ್ಮ ಅಂತಂದ್ರೆ ಯಾರು ಅಂತ ಇನ್ಮೇಲೆ ತೋರಿಸ್ತೀನಿ ನಿನ್ಗೆ. ಹಾ, ನಿನ್ಗೂ ಅಷ್ಟೇನೆ, ನನ್ನ ಬಗ್ಗೆ ಗೊತ್ತಿಲ್ಲ. ಸುಮ್ನೆ ಹೋಗಿ ಮುಚ್ಕೊಂಡು. ಇಷ್ಟ ದಿನ ಏನೋ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೆ, ಇನ್ಮೇಲೆ ನಿನ್ಗೆ ಯಾವ ಮರ್ಯಾದೆನೂ ಸಿಗಲ್ಲ ನನ್ನ ಹತ್ರ. ನನ್ನೇ ಒದ್ಯಕ್ ಬತ್ತೀಯ? ನಾನು ಯಾರು ಅಂತ ನಾನು ತೋರಿಸ್ತೀನಿ, ನೋಡೇ ಬಿಡಣ. ಈ ಊರಾಗೆ ನಾನ್ ಹೆಚ್ಚು ನೀನ್ ಹೆಚ್ಚು ಅಂತನ ನೋಡೇ ಬಿಡಣ ಇನ್ಮೇಲೆ. ಹಾ, ಓಹೋ, ಏನ್ ಎದುರ್ಸಕ್ ಬಂದ್ಬಿಡ್ತಾಳೆ. ಏನ್ ಇವಳ್ದೆ ಇವ್ರ ಅಪ್ಪನ ಮನೆ ನೋಡು, ಇದು ಊರೆಲ್ಲ ಇವ್ರ ಅಪ್ಪ ಇಂದ ಕೊಂಡ್ಕೊಂಡಿದ್ದಾನೆ. ಇವ್ರ ಅಪ್ಪಯ್ಯ ಬೇರೆ ಯಾರು ಇರಂಗಿಲ್ವೇನೋ? ಹಾ, ನಾವು ಎಲ್ ಬೇಕಾದ್ರೂ ಇರ್ತೀವಿ, ಅದಕ್ಕೆ ಸ್ವಾತಂತ್ರ್ಯ ಐತಿ. ನೀನ್ ಯಾವ ಕೇಳಕ್ಕೆ ಈ ಊರಾಗ ಇರ್ಬೇಡ್ರಿ ಅಂತಾನ. ಹೋಗಿ ಮುಚ್ಕೊಂಡು ನಮ್ಮಂತಕ್ ಬರ್ಬೇಡ ನೀನು. ಜೈಂದ ಅಕ್ಕ, ದಯವಿಟ್ಟು ಹೋಗಿ ಮನೆಗೆ. ಸುಮ್ನೆ ಯಾಕೆ ಈ ತರ ಜಗಳಗೆ ಹಾಡ್ಬೇಡಿ. ಸುಮ್ನೆ ಆಮೇಲೆ ನಿಮ್ದಕ್ಕೆ ಏನಾದ್ರೂ ತೊಂದರೆಗೆ ಆಗ್ಬಿಡುತ್ತೆ. ಸುಮ್ನೆ ಹೋಗಿ ಜೈಂದ ಅಕ್ಕ, ಬಗಿಂದ ಅಕ್ಕ, ಜೈಂದ ಅಕ್ಕಗೆ ಮನೆ ಹತ್ರ ಕರ್ಕೊಂಡೋಗಿ. ಬಾರೆ ಜಯಮ್ಮ, ಸುಮ್ಮನೆ ಬಾರೆ ಜಯಮ್ಮ. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ? ನಿನ್ ಗಂಡನ್ ತಲೆಗೆ ಬುದ್ಧಿ ಇರ್ಬೇಕಾಗಿತ್ತು ಅಲ್ವೇ? ನನ್ ದುಡ್ಡಿಕೊಂಡು ಇವಳು ನಮ್ಮೂರಿಗೆ ಬಂದು ಹಿಂಗ್ ಮೆರಿತಾ ಇದ್ರೆ ಅದನ್ನ ನೋಡಿ ನನಗೆ ಸಹಿಸ್ಕೊಂಡಿರಕ್ ಆಗ್ತಿಲ್ಲ ಕಣೆ ನಿಂಗಮ್ಮ. ಹಾ, ಇವಳಿಗೇನ ಒಂದ್ ಗತಿ ಕಾಣಿಸೋವರೆಗೂ ನನಗೆ ನೆಮ್ಮದಿ ಇಲ್ಲ. ಓ ಸುಮ್ಮನ್ ಬಾರೆ, ಸುಮ್ಮನ್ ಬಾ, ಮಂತಕ್ ಹೋಗಿ ಮಾತಾಡೋಣ. ಬಾರೆ ಜಯಮ್ಮ, ಎಳ್ಕೊಂಬಾರೆ ಜಯಮ್ಮನ. ಹಾ, ಹಿಂಗೆ ಬಿಟ್ರೆ ಏನೂ ಇಲ್ಲ, ಜುಟ್ ಜುಟ್ ಇಟ್ಕೊಂಡು ಒಯ್ದಾಡ್ತಲೇ ಇರ್ತಾರೆ ಇವ್ರು. ಎಳ್ಕೊಂಬ ಹೋಗೋಣ ಮಂತಕ್ಕಿ. ಬಿಡೆ ಭಾಗ್ಯಮ್ಮ, ಬಿಡೆ. ಹಾ, ಯಾಕೆ ಎಳ್ಕೊಂಡು ಹೋಗ್ತೀಯಾ? ಅವಳನ್ನ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಇವತ್ತು. ಸುಮ್ಮನೆ ಬಾರೆ ಜಯಮ್ಮ. ಹಾ, ಮಾತಾಡ್ದಂಗೆ ಏನು ಮಾಡಕ್ಕಾಗಲ್ಲ, ಆಮೇಲೆ ನೀನೇ ಅನುಭವಿಸ್ಬೇಕಾಗುತ್ತೆ. ಬಾ ಇಲ್ಲಿ ಮೊದ್ಲು. ಎಷ್ಟು ದಿಮಾಕು ನೋಡಿ ಇವಳಿಗೆ. ಹಾ
ಊರ್ಮಿಳ, ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಡಿ ಒಳಗಡೆ.
ಅಯ್ಯೋ ಪಾಪ, ಜಯಿಂದ ಹಕ್ಕಾಗೆ ತುಂಬಾ ಅನ್ಯಾಯಗೆ ಮಾಡ್ಬಿಟ್ಲು ಅನ್ಸುತ್ತೆ ಊರ್ಮಿಳ. ಹಾ, ಹೇಳ್ದಕ್ಕೆ ನಮ್ದು ಯಾಕೆ ಬಟ್ಟೆ ಕೊಡ್ಬೇಕು? ಏನೋ ವ್ಯಾಪಾರ ಆಗ್ಲಿ ಅಂತೇಳಿ ನಾನು ಕರೀಲಿಕ್ಕೆ ಬಂದೆ, ಈ ತರ ದೌಲತ್ಗೆ ಮಾಡ್ತಾಳಲ್ಲ ಇವಳು. ಹಾ, ಇವಳಿಗೆ ಯಾಕೆ ಬಟ್ಟೆ ಕೊಡ್ಬೇಕು? ನಮ್ದು ಏನು ವ್ಯಾಪಾರ ಮಾಡ್ಲಿಕ್ಕೆ ತುಂಬಾ ಜನ ಇದಾರೆ ತಗೊಳ್ಲಿಕ್ಕೆ. ಹಾ, ಇವಳು ದುಡ್ಡಿದ್ದಾನೆ ನಮ್ದು ಏನೋ ಜೀವನಾಗೆ ಮಾಡ್ಬೇಕಾಗಿಲ್ಲ. ಹೋಗ್ತೀನಿ. ಹಾ, ಇವಳಿಗೆ ಬಟ್ಟೆ ತೋರ್ಸೋದೇ ಬೇಡ. ನಡೀರಿ ರಾಜ್, ಹೋಗೋಣ. ಇಂಥವ್ರಿಗೆಲ್ಲ ಎದ್ರಕಂಡ್ರೆ ಆಯ್ತಲ್ಲ. ಹಾ, ಎದ್ರಸಕ್ ಬಂದ್ಬಿಡ್ತಾರೆ, ಎದ್ರಕೋತಾರೆ ಅಂತಾನ.